Hi everyone, welcome back to Sirisha channel. So ಮನೆಯಲ್ಲಿ ಶಾಂಪೂನ ಹೇಗೆ ಮಾಡೋದು ಅಂತೇಳಿ ತೋರಿಸ್ತಾ ಇದ್ದೀನಿ ಈ ಬ್ಲಾಗಲ್ಲಿ. ಅದಕ್ಕೆ ಏನೇನು ಐಟಮ್ಸ್ ಬೇಕು ಅಂತ ಹೇಳ್ತಿದ್ದೀನಿ. ಸೊ ಅಂಟೊಳಕಾಯಿ, sope nut ಅಂತ ಹೇಳಿ ಕರಿತೀವಿ. ಈ sope nut ಒಂದು ಐವತ್ತು ಗ್ರಾಮ್ ಆಗೋವಷ್ಟು ಸೋಪ್ ನೆಟ್ಟನ್ನು ಹಾಕ್ತಾ ಇದ್ದೀನಿ. ಓಕೆ, ಸೊ ನೆಕ್ಸ್ಟು ಸೀಗೆಕಾಯಿ ಬೇಕು. ಸೀಗೆಕಾಯಿನೂ ಕೂಡ ಅಷ್ಟೇ, ಒಂದು ಐವತ್ತು ಗ್ರಾಮ್ ಆಗೋವಷ್ಟು ಸೀಗೆಕಾಯಿ. ಓಕೆ, ಇಷ್ಟಿರಲಿ, ಸ್ವಲ್ಪ ಹೆಚ್ಚು ಕಡಿಮೆ ಹಾಕ್ಕೋಬೋದು. ಓಕೆ, ನೆಕ್ಸ್ಟು ಒಂದು ಐವತ್ತು ಗ್ರಾಮ್ ಸೀಗೆಕಾಯಿ. ನೆಕ್ಸ್ಟು ನೆಲ್ಲಿಕಾಯಿ, ಅಂದರೆ ನೆಲ್ಲಿಕಾಯಿನ ಬೆಟ್ಟದ ನೆಲ್ಲಿಕಾಯಿ ತಂದು ಅದನ್ನು ಸ್ಲೈಸ್ ಮಾಡಿ ಒಣಗಿಸಿಟ್ಟಿರುವಂಥ ನೆಲ್ಲಿಕಾಯಿ. ಓಕೆ, ಸೊ ಬೆಟ್ಟದ ನೆಲ್ಲಿಕಾಯಿ ಸ್ಲೈಸ್ ಮಾಡಿ ಬಿಸಿಲಲ್ಲಿ ಒಣಗಿಸಿರೋದು. ಇದೇ ಮೇನ್ ಇಂಗ್ರೀಡಿಯೆಂಟ್ಸ್, ಬೆಟ್ಟದ ನೆಲ್ಲಿಕಾಯಿನೇ ಮೇನ್ ಇಂಗ್ರೀಡಿಯೆಂಟ್ಸು. ಸೊ ಈ ಬೆಟ್ಟದ ನೆಲ್ಲಿಕಾಯಿ ಆಗಿರ್ಬೋದು, sope nut ಆಗಿರ್ಬೋದು, ಸೀಗೆ, ಇವು ಮೂರು ಭಾಳ ಇಂಪಾರ್ಟೆಂಟು. ಮೂರು ಸಮ ಪ್ರಮಾಣದಲ್ಲಿ ತಗೋಬೇಕು. ಸೊ ಸೀಗೆಕಾಯಿ ಹೇರ್ಸನ್ನು ಕ್ಲೀನ್ ಮಾಡುತ್ತೆ, ಡ್ಯಾಂಡ್ರಫ್ ಇಲ್ದಂಗೆ ಮಾಡುತ್ತೆ. sope nut ಕೂಡ ಏನಾಗುತ್ತೆ, ಅದು ಕೂಡ ಆಯಿಲ್ ಕಂಟೆಂಟನ್ನು ತೆಗೆಯುತ್ತೆ. ಮತ್ತು ಏನು ಮಾಡುತ್ತೆ ಅಂದರೆ ಬೇಗ ಗ್ರೇ ಅಂದರೆ ಬೇಗ ವೈಟ್ ಹೇರ್ಸ್ ಆಗ್ತಿರ್ತಾವಲ್ಲ, ಅವ್ನು ಕಂಟ್ರೋಲ್ ಮಾಡುತ್ತೆ. ಮತ್ತು ವೈಟ್ ಹೇರ್ಸನ್ನು ಕೂಡ ಬ್ಲ್ಯಾಕಾಗಿ ಕನ್ವರ್ಟ್ ಮಾಡುತ್ತೆ. ಯಾಕಂದರೆ ಇದು ಸುಮ್ಮನೆ ಹೇಳಿರೋದಂತ ಅಲ್ಲ, ನಾನು ಟ್ರೈ ಮಾಡ್ತಿದ್ದೀನಿ. ನಿಮಗೆ ಒಂದು natural shampoo, instant natural shampoo ಒಂದು ತೋರಿಸ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅದು ನಾನು ಅಪ್ಲೈ ಮಾಡೋಕತ್ತಿ ಈಗ ಹತ್ರ ಒಂದು ತಿಂಗಳಾಯಿತು. ನನ್ನ ವೈಟ್ ವೈಟ್ ಹೇರ್ಸ್ ತುಂಬ ಆಗಿದ್ದು, ಸೊ ಅವೆಲ್ಲ ಏನಾಗ್ತಿದ್ದವು, ಬ್ಲ್ಯಾಕಿಶ್ ಆಗ್ತಾಯಿದ್ದವು, ತುಂಬ ವೈಟ್ ಕಾಣ್ತಾ ಇಲ್ಲ. ಇದು ರಿಯಲ್ ರಿಸಲ್ಟನ್ನು ನಾನು ನೋಡಿ ನಾನು ಮಾಡ್ತಾ ಇರೋದು. ಬಟ್ ಇದು ಸ್ವಲ್ಪ ಟೇಕ್ ಟೈಮ್ ಟೈಮ್ ತಗೊಳ್ತೈತೆ, ಯಾಕಂದರೆ natural ಆಗಿರೋದ್ರಿಂದ. ಸೊ ಅದನ್ನು ಪ್ರೊಸೆಸ್ ಮಾಡಬೇಕು. ಮತ್ತು ಕನ್ಸಿಸ್ಟೆನ್ಸಿ ಇಂಪಾರ್ಟೆಂಟು. ಕಂಟಿನ್ಯೂ ಒಂದು ತಿಂಗಳು ಎರಡು ತಿಂಗಳು ಹಚ್ತಾ ಇರಬೇಕು. ಆಮೇಲೆ ನನ್ನ ಹೇರ್ಸು ತಿನ್ನಾಗಿದ್ದು ಈಗ ವಾಲ್ಯೂಮ್ ಕೂಡ ಕ್ರಿಯೇಟ್ ಆಗ್ತಾ ಐತೆ. ಅಂದರೆ ಹೇರ್ಸು ಬುಡದಿಂದ ಏನಾಗ್ತಾ ಐತೆ, ಬೆಳೀತಾ ಇದೆ. ಸೊ ದಪ್ಪ ಆಗ್ತಾ ಇದೆ ಹೇರ್ಸು ಕೂಡ ನಾವು. ಸೊ ಇದು ಮೇನ್ ಇಂಗ್ರೀಡಿಯೆಂಟ್ಸು. ಈಗ ನಾನು ತೋರಿಸ್ತಾ ಇರೋದು ಶಾಂಪೂನ ಪ್ರಿಸರ್ವ್ ಮಾಡಿ ಇಡ್ಬೋದು ಒಂದು ತಿಂಗಳವರೆಗೂ ಕೂಡ. ಯಾಕಂದರೆ ಇದಕ್ಕೆ ನಾನು ಅಡಿಷ್ನಲ್ ಆಗಿ ಸೋಪ್ ಬೇ shampoo ಬೇಸನ್ನು ಹಾಕ್ತಾ ಇದ್ದೀನಿ. ಹಾಗಾಗಿ ಇದನ್ನು ನಾವು ಹೊರಗೆ ಇಟ್ಕೊಂಡು ಯೂಸ್ ಮಾಡ್ಬೋದು. ಇನ್ನು natural shampoo, ಅದು ಶಾಂಪೂನೂ ಹೌದು, ಹೇರ್ ಪ್ಯಾಕು ಕೂಡ ಹೌದು, ಮತ್ತು ಹೇರ್ಸು ಕೂಡ ಚೆನ್ನಾಗಾಗುತ್ತೆ. ಅದು ಟೈಮ್ ಇದ್ದಾಗ ಮಾಡ್ಕೊಳೋ ಅಂಥದ್ದು. ಸೊ ಇದು ಅದು ಇನ್ಸ್ಟೆಂಟ್ ಎಲ್ಗಾರು ಹೋಗ್ತಾ ಇದ್ದೀವಿ ನಾವು, ಹೇರ್ ವಾಶ್ ಮಾಡ್ಕೋಬೋದು ಅಂದರೆ ಇದನ್ನ ಯೂಸ್ ಮಾಡ್ಕೋಬೋದು. ಹಂಡ್ರೆಡ್ ಪರ್ಸೆಂಟ್ natural ಇಲ್ದ್ರೂ ಪರವಾಗಿಲ್ಲ, ನೈಂಟಿ ಪರ್ಸೆಂಟ್ ಅಂದರೆ natural, ಇನ್ನು ಟೆನ್ ಪರ್ಸೆಂಟ್ ನಾವು shampoo base ಹಾಕಿರ್ತೀವಿ, ಅದಕ್ಕೋಸ್ಕರ ಹೇಳ್ತಿದ್ದೀನಿ. ಇನ್ನು ಉಳಿದ ಎಲ್ಲ ನೈಂಟಿ ಪರ್ಸೆಂಟ್ natural ಇಂಗ್ರೀಡಿಯೆಂಟ್ಸೇ ಹಾಕಿರ್ತೀವಿ. ಸೊ ಬಟ್ ರಿಸಲ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಓಕೆ, ಇದಿಷ್ಟು ಮೇನ್ ಇಂಗ್ರೀಡಿಯೆಂಟ್ಸ್. ಇದ್ರ ಜೊತೆಗೆ ನೆಕ್ಸ್ಟ್ ಇದು ರೋಸ್ಮೆರಿ ಅಂತ ನೀವು ಆನ್ಲೈನಲ್ಲಾದರೂ ಪರ್ಚೇಸ್ ಮಾಡ್ಬೋದು, ಇಲ್ಲ ಗ್ರಂಥಿಕೆ ಅಂಗಡಿಗಳಲ್ಲಾದರೂ ಸಿಗುತ್ತೆ. ಸೊ ಆಯುರ್ವೇದಿಕ್ ಅಂಗಡಿಗಳಲ್ಲೇ ಸಿಗುತ್ತೆ, ಕೇಳಿ, ಇಲ್ಲ ಆನ್ಲೈನಲ್ಲೇ ಸಿಗುತ್ತೆ ರೋಸ್ಮೆರಿ. ಸೊ ಇದು ರೋಸ್ಮೆರಿ ಹೇರ್ಸನ್ನು ರೀಗ್ರೋತ್ ಮಾಡೋಕ್ಕೆ ಸಹಾಯ ಆಗುತ್ತೆ. ಅಂದರೆ ಹೇರ್ಸ್ ಎಲ್ಲ ಫಾಲ್ ಆಗ್ತಾ ಇರುತ್ತಲ್ಲ, ಅದೇ ಮತ್ತೆ ರೀ ಹೇರ್ಸನ್ನು ಗ್ರೋತ್ ಮಾಡೋಕ್ಕೆ ಮತ್ತು ಹೇರ್ಸ್ ಮತ್ತೆ ಬರೋಕ್ಕೆ ಸಹಾಯ ಮಾಡುತ್ತೆ. ಸೊ ಇದೊಂದು ಸ್ವಲ್ಪ ಹಾಕ್ಕೊಳ್ಳಿ. ಓಕೆ, ಇದು ರೋಸ್ಮೆರಿ. ಸೊ ನೆಕ್ಸ್ಟು ಮೇಥಿ.
ಓಕೆ, ಸೊ ಮೇಥಿ ಅದು ಮೆಂತೆ ಕಾಳು ಅಂತ ಕರಿತೀವಿ. ಸೊ ಮೆಂತೆ ಕಾಳು ಕೂಡ ಏನಾಗುತ್ತೆ, ಹೇರ್ ಫಾಲ್ ಕಂಟ್ರೋಲ್ ಮಾಡುತ್ತೆ. ನಾವು ಚಿಕ್ಕರಿದ್ದಾಗ ಮೆಂತೆ ಕಾಳನ್ನು ನೆನೆ ಹಾಕಿ ಪೇಸ್ಟ್ ಮಾಡಿ ಹಚ್ಕೊತಾ ಇದ್ವಿ. ಸೊ ಅದಕ್ಕೆ ಒಂದು ಸ್ವಲ್ಪ ಹುಣಸೆ ಹುಳಿ, ನಿಂಬೆ ಹುಳಿ ಹಾಕ್ಕೊಂಡು ಹಚ್ಕೊಂಡ್ರೆ ಆಯಿಲ್ ತೆಗಿತೈತಿ ಮತ್ತು ಹೇರ್ಸು ಸ್ವಚ್ಛ ಆಗ್ತಿದ್ವು. ಸೊ ಮೆಂತೆ ಕಾಳು ಕೂಡ ಇದಕ್ಕೆ ಆ್ಯಡ್ ಮಾಡ್ಕೊತೀವಿ. ಇದು ಮೆಂತೆ ಕಾಳು ತಿಕ್ ಕೊಡುತ್ತೆ, shampoo ತೆಳ್ಳಗಾಗಲ್ಲ, ದಪ್ಪ ಮಾಡುತ್ತೆ. ನೆಕ್ಸ್ಟ್ ಯಾವ್ದಪ್ಪ ಇಂಗ್ರೀಡಿಯೆಂಟ್ಸ್ ಅಪ್ಪ ಅಂದರೆ ಅಗಸಿ. ಅಗಸಿ ನಾವು ಒಮೆಗಾ ತ್ರೀ ಜಾಸ್ತಿ ಇರೋದ್ರಿಂದ ಅಗಸಿ ಜೆಲ್ಲನ್ನು ಕೂಡ ಹಚ್ಕೊತಾ ಇದ್ದಾರೆ ಹೇರ್ಸಿಗೆ, ಕುದಿಸಿ ಅದನ್ನು ಫಿಲ್ಟರ್ ಮಾಡಿ ಹಚ್ಕೊತಿದ್ದಾರೆ. ಸೊ ಡೈರೆಕ್ಟಾಗಿ ಆಮೇಲೆ ಅಗಸಿ ಹಾಕೋದ್ರಿಂದ ಜೆಲ್ ಫಾರ್ಮೇಷನ್ ಆಗೋದ್ರಿಂದ ನಮಗೇನಾಗುತ್ತಪ್ಪ ಅಂದರೆ shampoo ತಿಕ್ಕಾಗಿ ಬರುತ್ತೆ. ಮತ್ತು ಇದು ಕೂಡ ಹೇರ್ಸಿಗೆ ತುಂಬ ಒಳ್ಳೆಯದು, ಶೈನಿ ಕೊಡುತ್ತೆ, ಹೇರ್ ಫಾಲ್ ಕಂಟ್ರೋಲ್ ಮಾಡುತ್ತೆ. ಸೊ ಮತ್ತು ಹೇರ್ಸನ್ನು ಚೆನ್ನಾಗಿ ಕಂಡೀಷನ್ನಾಗಿ ಇಡುತ್ತೆ ಇದು ಅಗಸಿ. ನೆಕ್ಸ್ಟ್ ಇದು ಕಲೋಂಜಿ, ಏ ಕರೆ ಜೀರಿಗೆ ಅಂತ ಕರಿತೀವಿ, ಕರಿಗಿರುತ್ತೆ ಕಲೋಂಜಿ ಅಂತ ಹೇಳಿ ಕರಿತೀವಿ. ಸೊ ಇದು ಕೂಡ ಒಂದು ಸ್ವಲ್ಪ ಕಲೋಂಜಿ ಕೂಡ ಹಾಕಿ. ಓಕೆ, ಇದಿಷ್ಟು ಇಂಗ್ರೀಡಿಯೆಂಟ್ಸು. ಒಂದೊಂದ್ಸಲ ನಮ್ಮ ಹತ್ರ ರೋಸ್ಮೆರಿ ಇರಲ್ಲ, ಅಥವಾ ಒಂದೊಂದ್ಸಲ ನಮ್ಮ ಕಲೋಂಜಿ ಇರಲ್ಲ, ನಮ್ಮ ಹತ್ರ ಕಲೋಂಜಿ ಇರಲ್ಲ ಅಥವಾ ರೋಸ್ಮೆರಿ ಇರಲ್ಲ, ಪರವಾಗಿಲ್ಲ. ನಮಗೆ ಮೇನ್ ಇಂಗ್ರೀಡಿಯೆಂಟ್ಸ್ ಏನಿರುತ್ತೋ ಅಷ್ಟು ಸಿಕ್ಕರು ಕೂಡ ನಾವು ಶಾಂಪೂನ ಮಾಡ್ಕೋಬೋದು. ಒಂದ್ಸಲ ಒಂದೊಂದು ಐಟಮ್ ಸ್ಕಿಪ್ ಆದರೂ ಪರವಾಗಿಲ್ಲ. ಸೊ ನಮಗೆ ಮೇನ್ ಬೇಕಾಗಿದ್ದು ಸೀಗೆಕಾಯಿ, ಅಂಟೋಳ್ಕಾಯಿ, ಸೀಗೆಕಾಯಿ ಮತ್ತು ಬೆಟ್ಟದ ನೆಲ್ಲಿಕಾಯಿ ಮೇನ್ ಇಂಪಾರ್ಟೆಂಟ್. ಇದರಲ್ಲಿ ಯಾವುದು ರೋಸ್ಮೆರಿ ಇದ್ರೆ ಹಾಕಿ ಅಥವಾ ಕಲೋಂಜಿ ಇದ್ರೆ ಹಾಕಿ, ಅಗಸೆ ಅಂತ ಇರುತ್ತೆ, ಮೆಂತೆ ಅಂತೂ ಸಿಕ್ಕ ಸಿಗಿರುತ್ತೆ. ಇಷ್ಟನ್ನು ಹಾಕಿ ಒಂದ್ಸಲ ವಾಶ್ ಮಾಡಿ ನೀರು ಹಾಕಿ ರಾತ್ರಿ ನೆನೆ ಇಟ್ಟಿರಿ, ರಾತ್ರಿ ನೆನೆ ಇಡಬೇಕು. ಓಕೆ, ಸೊ ನಾನು ರಾತ್ರಿ ಎಲ್ಲದನ್ನು ಹಾಕಿ ನೆನೆ ಇಟ್ಟಿದ್ದೀನಿ. ಸೊ ಎಲ್ಲ ನೆಂದಿದೆ, ಓಕೆನಾ. ಈಗ ಇದಕ್ಕೆ ಏನು ಮಾಡಬೇಕಪ್ಪ ಅಂತಂದರೆ, ಸೊ ಇದೇ ನೀರನ್ನು ಹಾಕಿ ಇದು ನೀರು ತಕ್ಕೋಬೋದು ಅಥವಾ ಇದಕ್ಕೆ ಎಕ್ಸ್ಟ್ರಾ ನೀರನ್ನು ಹಾಕಿ ಕೂಡ ಕುದಿಸ್ಕೋಬೋದು. ನೀರು ಬೇಕು ಅಂದರೆ ಇದನ್ನು ತಕ್ಕೋಬೋದು, ನೀರಲ್ಲಿ ಇದೆಲ್ಲ ನೆಂದಿರುತ್ತಲ್ಲ. ಇಲ್ಲ ಇದನ್ನು ಹಾಗೆ ಡೈರೆಕ್ಟಾಗಿ ಕುದಿಸಿ, ಸೊ ಇವೇನು ಅಂಟುಳ್ಕಾಯಿ ಒಳಗೆ ಏನು ಬೀಜ ಇರುತ್ತಲ್ಲ ಅದು ತೆಗೆದು ಮಿಕ್ಸಿ ಮಾಡ್ಕೊಳ್ಳೋಣ. ಫಸ್ಟ್ ಇದನ್ನು ಕುದಿಯೋಕ್ಕಿಡೋಣ. ಓಕೆ, ಈ ಗ್ಯಾಸ್ ಇಟ್ಟು ಕುದಿಸೋಕೆ ಸ್ಟಾರ್ಟ್ ಮಾಡಿದ್ದೀನಿ. ಇದನ್ನು ಇದಕ್ಕೆ ಮತ್ತೆ ಕೆಲವೊಂದು ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡೋಣ. ಓಕೆ, ಸೊ ಇದಕ್ಕೆ ನಾನು ಒಂಚೂರು ಕರಿ ಲೀವ್ಸ್ ಹಾಕ್ತಾಯಿದ್ದೀನಿ, ಸ್ವಲ್ಪ ಕರಿ ಲೀವ್ಸು. ಸೊ ಕರಿಬೇವು ಹಾಕಿದ್ದೀನಿ. ಕರಿಬೇವು ಹಾಕಿದ ಮೇಲೆ ಆಗಿ ಮೇಲೆ ಏನು ಮಾಡಿದ್ದೀನಿ, ಸೊ ಅಲೋವೆರಾ ಹಾಕ್ತಾಯಿದ್ದೀನಿ. ಅಲೋವೆರಾ ನಾನು ಸ್ಲೈಸ್ ಹೆಚ್ಕೊಂಡು ಸೊ ನೀರಲ್ಲಿ ನೀರಲ್ಲಿ ಇಟ್ಟಿದ್ದೀನಿ, ಅದರದ್ದೆಲ್ಲ ಟಾಕ್ಸಿಕ್ ಬಿಟ್ಟಿದೆ. ಸೊ ಹಾಗಾಗಿ ಅದು ನೀರಲ್ಲಿಟ್ಟಾಗಿ ಮೇಲೆ ಇದನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ನೀವು ಅಕ್ಕಿ ತೊಳೆದ ನೀರು ಅಂತ ಏನು ಕರಿತೀವಲ್ಲ ಅದನ್ನು ಕೂಡ ಆ್ಯಡ್ ಮಾಡ್ಕೋಬೋದು. ಅಕ್ಕಿ ತೊಳೆದ ನೀರನ್ನು ಕೂಡ ಹಾಕ್ಕೋಬೋದು. ನಾನು ಹಾಕಿಲ್ಲ, ನೀವು ಆ್ಯಡ್ ಮಾಡ್ಕೋಬೋದು. ಇದನ್ನು ಲೋ ಫ್ಲೇಮ್ ಒಳಗೆ, ಅಂದರೆ ಮೀ ತುಂಬ ಲೋ ಒಳಗೆ ಒಂದು ಇಪ್ಪತ್ತು ನಿಮಿಷ ಕುದಿಸ್ಬೇಕು ಚೆನ್ನಾಗಿ. ಅಗಸಿ ಅದೆಲ್ಲ ಜೆಲ್ ಫಾರ್ಮೇಷನ್ ಆಗುತ್ತೆ, ಆ ಥರ ಕುದಿಸ್ಬೇಕು ಲೋ ಫಾರ್ಮಲ್ಲಿ. ಓಕೆ, ಈಗ ಕುದ್ದಿದೆ ಚೆನ್ನಾಗಿ. ಈಗ ನಾನು ಇದನ್ನು ಆರಕ್ಕೆ ಬಿಡ್ತಿದ್ದೀನಿ. ಆರಿ ಮೇಲೆ ಈ ಅಂಟ್ರೋಕಾಯಿದೆಲ್ಲ ಸೊ ಅದರದ್ದೆಲ್ಲ ಬೀಜ ತಕ್ಕೊಂಡು ಮಿಕ್ಸಿಗೆ ಹಾಕೋಣ.
ಓಕೆ, ಅದೆಲ್ಲ ತಣ್ಣಗಾಗಿ ಮೇಲೆ ಈ ಥರ ಇದ್ರಾಗಿರೋದೆಲ್ಲ ಅಂಟ್ರೋಕಾಯಿ ಬೀಜನೂ ತೆಗೆದು ಪಲ್ಪನ್ನು ಹಾಕ್ಕೊಂಡಿದ್ದೀನಿ. ಇಲ್ಲೆಲ್ಲ ಬೀಜ ತೆಗೆದಿಟ್ಕೊಂಡಿದ್ದೀನಿ. ಓಕೆ, ಈಗ ಇದನ್ನು ಮಿಕ್ಸಿ ಮಾಡಿಕೊಂಡು ಇದರ ಫಿಲ್ಟ್ರ್ ಮಾಡಿಕೊಂಡು ಇಟ್ಕೊಳ್ಳೋಣ. ಓಕೆ, ಸೊ ಎಲ್ಲ ಮಿಕ್ಸಿ ಮಾಡಿಕೊಂಡು ಬಟ್ಟೆಯಲ್ಲಿ ಸ್ಟ್ರೈನ್ ಮಾಡಿಕೊಂಡು ತಗೊಂಡಿದ್ದೀನಿ. ಇಷ್ಟು ಬಂದಿದೆ. ಜಾಸ್ತಿ ನೀರು ಹಾಕಿದರೆ ಸೊ shampoo base ಜಾಸ್ತಿ ಹಾಕಬೇಕಾಗತ್ತೆ. ಸ್ವಲ್ಪ ಗಟ್ಟಿ ಇತ್ತು ಅಂದರೆ shampoo base ಸ್ವಲ್ಪ ಹಾಕಿದ್ರು ಕೂಡ ಚೆನ್ನಾಗಿ ನೊರೆ ಬರುತ್ತೆ. ಸೊ ಈಗ ಇದಕ್ಕೆ shampoo ಬೇಸನ್ನು ಆ್ಯಡ್ ಮಾಡೋಣ. ಓಕೆ, ಇದು shampoo ಬೇಸ್ನ ತರಿಸಿರೋದು. ಸೊ ಈ shampoo ಬೇಸನ್ನು ಈಗ ಇದಕ್ಕೆ ಆ್ಯಡ್ ಮಾಡ್ತಿದ್ದೀನಿ. ಓಕೆ, ಇದೇ shampoo base ಈಗ ನಾನು ತರಿಸಿರೋದು. ಸೊ ಇದನ್ನ ಫ್ಲಿಪ್ಕಾರ್ಟಲ್ಲಿ ತರಿಸಿದ್ದೆ. ಒಂದು ಲೀಟ್ರ್ ತರಿಸಿದ್ದೆ ನಾನು, ತೌಸಂಡ್ ಎಮ್ ಎಲ್ಸ್ ಅಂದರೆ ಒಂದು ಲೀಟ್ರ್ ತರಿಸಿದ್ದೀನಿ. ಇದಕ್ಕೆ ಎಷ್ಟು ಹಿಡಿಯುತ್ತೋ ಅಷ್ಟು ಹಾಕೋಣ. ಇದು ಎಷ್ಟು ಇರುತ್ತೋ ಅಷ್ಟು ಕ್ವಾಂಟಿಟಿ ಇದೆ shampoo base ಹಾಕೋಣ. shampoo ಬೇಸನ್ನು ಚೆನ್ನಾಗಿ ಕೈಯಾಡಬೇಕು. shampoo base ಹಾಕಿ ಮೇಲೆ ಚೆನ್ನಾಗಿ ಅದು ಕೈ ಆಡಬೇಕು ಸ್ಪೂನ್ ತಗೊಂಡು. ಅದು shampoo ಬೇಸು shampoo ಜೊತೆಗೆ ನಾವೇನು ಫಿಲ್ಟರ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಅದ್ರ ಜೊತೆಗೆ ಚೆನ್ನಾಗಿ ಸೇರ್ಕೋಬೇಕು. ಓಕೆ, shampoo base ಹಾಕಿ ನಾವು ಚೆನ್ನಾಗಿ ಕೈಯಾಡಿಟ್ಟಿದ್ದೀನಿ, ನೊರೆ ಬಂದೈತಿ. ನಿಮ್ಗೆ ಕೈಯಾಡೋಕ್ಕಾಗಲ್ಲ ಅಂದರೆ ಮಿಕ್ಸಿಗೆ ಒಂದು ರೌಂಡ್ ಹಾಕ್ಕೋಬೋದು. ಸೊ ಇದಿಷ್ಟು ಇದು ತುಂಬಿ ಈ ಕಡೆ ಇದಕ್ಕಾಗಿದೆ. ಸೊ ನೀವು ಜಾಸ್ತಿ ಸ್ವಲ್ಪ ನೀರು ಹಾಕಿ ಅದರದ್ದು ಮಿಕ್ಸಿ ಮಾಡ್ಕೊತೀವಲ್ಲ, ನೀವು ಸ್ವಲ್ಪ ನೀರು ಜಾಸ್ತಿ ಆದಾಗ shampoo ಬೇಸು ಜಾಸ್ತಿ ಹಿಡಿಸ್ತೈತೆ, ಯಾಕಂದರೆ ನೀರು ಡೈಲ್ಯೂಟ್ ಆಗಿರ್ತೈತಿ. ಅದೇ ನೀವು ಕಾನ್ಸಂಟ್ರೇಟೆಡ್ ಆದರೆ shampoo base ಕಡಿಮೆ ಹಿಡಿಸ್ತೈತಿ. ಈಗ ನಾನು ಅರ್ಧ ಒಂದು ಲೀಟ್ರ್ನೊಳಗೆ ಅರ್ಧ ಲೀಟ್ರ್ ಅಂತ shampoo base ಹಾಕಿದ್ದೀನಿ. ಇದನ್ನು ಇವತ್ತು ಕಂಪ್ಲೀಟಾಗಿ ಓವರ್ ನೈಟು ಕ್ಲೋಸ್ ಮಾಡಿ ಇಡ್ತೀನಿ, ಚೆನ್ನಾಗಿ ಮಿಕ್ಸ್ ಆಗಿ. ಬೆಳಗ್ಗೆನಂತಲೇ ಬಾಕ್ಸಿಗೆ ಹಾಕಿ ನಾನು ಅದನ್ನು ಸ್ಟೋರ್ ಮಾಡ್ಕೊತೀನಿ. ಓಕೆ, ನಿನ್ನೆ shampoo ಮಾಡಿದ್ನಲ್ಲ, ಸೊ ಅದು ಬುರುಬೆಲ್ಲ ಕೆಳಗೆ ಸೆಟ್ಲಾಗಿ ಸೊ ಇಷ್ಟು shampoo ಬಂದಿದೆ. ಹತ್ತತ್ರ ಎರಡೂವರೆ ಲೀಟ್ರ್ shampoo ಆಗಿದೆ. ಬಟ್ ಇವತ್ತು ನಾನು ನನ್ನ ಮಗಳಿಗೆ ತಲೆಗೆ ತೊಳೆದೆ ಹೇಗೆ ಬಂದೈತೆ ಅಂತ ನೋಡೋಣ ಅಂತ. ತುಂಬ ಚೆನ್ನಾಗಿ ಬಂದಿದೆ. ನೀವು shampoo ಬೇಸನ್ನು ಸ್ವಲ್ಪ ಮನೆಯಲ್ಲೇ ಯೂಸ್ ಮಾಡೋದಾದರೆ shampoo ಬೇಸನ್ನು ಸ್ವಲ್ಪ ಕಡಿಮೆನೇ ಹಾಕ್ಕೋಬೋದು. ನೊರೆ ತುಂಬ ಚೆನ್ನಾಗಿ ಬಂದಿತ್ತು ಕೃತಿಗೆ. ಸ್ವಲ್ಪ ನಾವು ಏನು ಶಾಶು ತೊಗೊಂಬರ್ತೀವಲ್ಲ, ಸಣ್ಣದು ಎರಡು ರೂಪಾಯಿ ಮೂರು ರೂಪಾಯಿ shampoo ತೊಗೊಂಬರ್ತೀವಲ್ಲ, ಅಷ್ಟು ಹಾಕಿದರೆ ಸಾಕು.
ತುಂಬ ಚೆನ್ನಾಗಿ ನೊರೆ ಬಂದಿತ್ತು. ಅಂದರೆ shampoo base ಜಾಸ್ತಿ ಹಾಕಿದರೆ ಜಾಸ್ತಿ ನೊರೆ ಬರ್ತೈತಿ. ನಮಗೆ ಮನೆಯಲ್ಲಿ ಡೈಲಿ ಮಕ್ಕಳಿಗೆ ಮ ಯೂಸ್ ಮಾಡ್ತೀವಿ, ಮನೇಲಿ ನಾವು ಡೈಲಿ ಯೂಸ್ ಮಾಡ್ತೀವಿ ಅಂದರೆ ನೀವು shampoo ಬೇಸನ್ನು ಸ್ವಲ್ಪ ಕಡಿಮೆ ಹಾಕ್ಕೊಳ್ರಿ. ಸೊ shampoo ಬೇಸನ್ನು ನಾನು ಅರ್ಧ ಹಾಕಿದ್ದೀನಿ, ಅದು ಒಂದು ಲೀಟ್ರದ್ದು ಅರ್ಧ ಹಾಕಿದ್ದೀನಿ. ನೀವು ಅರ್ಧ ಹಾಕ್ಕೊಬೇಡ್ರಿ, ಸ್ವಲ್ಪ ಕಡಿಮೆ ಹಾಕ್ಕೊಳ್ರಿ. ಕಡಿಮೆ ಹಾಕ್ಕೊಂಡ್ರೆ ಏನಾಗುತ್ತಪ್ಪ ಅಂದರೆ ನೀವು ಮನೇಲೇ ಯೂಸ್ ಮಾಡೋದಲ್ಲ, ಎಣ್ಣೆನೂ ಹೋಗುತ್ತೆ ಅಷ್ಟು ಕ್ಲಿಯರಾಗಿ, ಮತ್ತು ಇದನ್ನು ಆಗುತ್ತೆ. ಜಾಸ್ತಿ ಹಾಕಿದ್ರೆ ಸೊ ನಾವೇನು ಹಾಕಿರ್ತೀವಲ್ಲ ಅಂಟೋಳ್ಕಾಯಿ ಆಗಿರ್ಬೋದು, ಸೀಗೆಕಾಯಿ ಆಗಿರ್ಬೋದು, ಅದರಲ್ಲೂ ಕೂಡ ನೊರೆ ಇರುತ್ತೆ. ಸೊ ಅದ್ರ ಅದರದ್ದು ಇದು ಕಡಿಮೆ ಆಗುತ್ತೆ. ಸೊ ಅದ್ರ ರಿಸಲ್ಟ್ ಸ್ವಲ್ಪ ಕಡಿಮೆ ಆಗುತ್ತೆ. ಹಾಗಾಗಿ shampoo ಬೇಸನ್ನು ಸ್ವಲ್ಪ ಕಡಿಮೆ ಹಾಕ್ಕೊಳ್ರಿ. ಸ್ವಲ್ಪ ಇಲ್ಲ ಸ ಇಷ್ಟೇ ಹಾಕಿದ್ರು ಹಾಕ್ಬೋದು, ಏನು ಸಮಸ್ಯೆ ಏನಾಗಲ್ಲ. ಸೊ ಇಷ್ಟೇ ನೋಡಿ, ಸ್ವಲ್ಪ ಒಂದು ಟೂ ಹಂಡ್ರೆಡ್ ರುಪೀಸ್ ಖರ್ಚು ಮಾಡಿದರೆ ನೀವು ಮನೆಯಲ್ಲೇ shampoo ಮಾಡ್ಕೋಬೋದು. ಇದು ಒಂದು ತಿಂಗಳವರೆಗೂ ನೀವು ಮನೆಯಲ್ಲೆಲ್ಲರೂ ಯೂಸ್ ಮಾಡ್ಬೋದು. ಒಂದು ತಿಂಗಳಿಗೆ ಒಂದು twenty twenty to thirty minutes time ಕೊಟ್ಟರೆ ನಿಮ್ಮ ಮನೆಯಲ್ಲೇ shampoo ಮಾಡ್ಕೋಬೋದು. ಸೊ ಈ shampoo ಯೂಸ್ ಮಾಡೋದ್ರಿಂದ ಏನಾಗುತ್ತೆ, ಹೇರ್ಸಲ್ಲಿ ಬ್ಲ್ಯಾಕ್ ಕಲರ್ ಬರುತ್ತೆ ಮತ್ತು ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ. ನಿಮ್ಮ ಕೈಯಾರೆ ನೀವು ಮಾಡ್ಕೊಳೋದ್ರಿಂದ ಸೈಡ್ ಎಫೆಕ್ಟ್ಸ್ ಇರಲ್ಲ. ಈಗೆಲ್ಲ ಈಗ ಚಿಕ್ಕ ವಯಸ್ಸಿಗೆ ಗ್ರೇ ಹೇರ್ ಸ್ಟಾರ್ಟ್ ಆಗುತ್ತೆ, ಇನ್ನು ಸಣ್ಣ ಮಕ್ಳು ಇರ್ತಾರೆ, ಆವಾಗಲೇ ಸ್ಟಾರ್ಟ್ ಆಗುತ್ತೆ ಗ್ರೇ ಹೇರ್ಸು. ಅದನ್ನು ಪ್ರೀಮೆಚ್ ಅದನ್ನು ಕಡಿಮೆ ಮಾಡ್ಬೋದು, ಕಂಟ್ರೋಲ್ ಮಾಡ್ಬೋದು. ಸೊ ಇದಿಷ್ಟು ನಾನು ಮಾಡಿರೋದು. ನೀವು ಕೂಡ ಟ್ರೈ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಟ್ರೈ ಮಾಡಿರಿ, ಒಂದ್ಸಲ ಟ್ರೈ ಮಾಡಿ. ಸೊ ಒಂದ್ಸಲ ಟ್ರೈ ಮಾಡಿ ನೋಡಿದ್ರೆ ಗೊತ್ತಾಗತ್ತಲ್ವಾ. ಸೊ ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. Thank you for supporting me.